ಇನ್ನು ಮತ್ತೊಂದು ಕಡೆ ವಿದೇಶದಿಂದ ಮಗುವಿನ ತಂದೆ ವೆಂಕಟರಮಣ ಆಗಮಿಸಿದ್ದಾರೆ. ಶವಾಗಾರದ ಬಳಿ ಮಗುವಿನ ತಂದೆ ವೆಂಕಟರಮಣ ಆಕ್ರಂದನ. ಆಂಬುಲೆನ್ಸ್ ಮೂಲಕ ಬೆಂಗಳೂರಿಗೆ ಮಗುವಿನ ಶವವನ್ನು ರವಾನಿಸಲಾಗ್ತಾ ಇದೆ. ಬೆಂಗಳೂರಿನ ರಾಜಾಜಿನಗರಕ್ಕೆ ಮಗುವಿನ ಮೃತದೇಹವನ್ನು ರವಾನಿಸಲಾಗಿದೆ. ವಿದೇಶದಲ್ಲಿ ಇದ್ದಂತಹ ಮಗುವಿನ ತಂದೆ ವೆಂಕಟರಮಣ ಅವರು ಈಗ ಶವಾಗಾರದ ಬಳಿಗೆ ಆಗಮಿಸಿದ್ದಾರೆ. ಅಲ್ಲಿ ಅವರ ಆಕ್ರಂದನ ಕೂಡ ಮುಗಿಲು ಮುಟ್ಟಿತ್ತು. ಆಂಬುಲೆನ್ಸ್ ಮೂಲಕ ಬೆಂಗಳೂರಿಗೆ ಮಗುವಿನ ಶವವನ್ನು ರವಾನಿಸಲಾಗಿದೆ. ಬೆಂಗಳೂರಿನ ರಾಜಾಜಿನಗರಕ್ಕೆ ಮಗುವಿನ ಮೃತದೇಹವನ್ನು ರವಾನಿಸಲಾಗಿರುವಂಥದ್ದು. ವೆಂಕಟರಮಣ ಇಲ್ಲಿ ಗಮನಿಸ್ತಾ ಇದ್ದೀವಲ್ಲ, ಇವರೇ ಮಗುವಿನ ತಂದೆ. ಶವಾಗಾರಕ್ಕೆ ಅಲ್ಲಿ ಭೇಟಿಯನ್ನು ಕೊಟ್ಟಿದ್ದಾರೆ. ಅಲ್ಲಿಂದ ಸದ್ಯಕ್ಕೆ ಮಗುವಿನ ಮೃತದೇಹವನ್ನು ತೆಗೆದುಕೊಂಡು ಬೆಂಗಳೂರಿಗೆ ಪ್ರಯಾಣವನ್ನು ಬೆಳೆಸಿದ್ದಾರೆ. ಬೆಂಗಳೂರಿನ ರಾಜಾಜಿನಗರಕ್ಕೆ ಮಗುವಿನ ಮೃತದೇಹವನ್ನು ರವಾನಿಸಲಾಗ್ತಾ ಇರುವಂಥದ್ದು. ಸದ್ಯಕ್ಕೆ ಶವಾಗಾರದಿಂದ ಅವರ ತಂದೆ ಮೃತದೇಹ ಕೂಡ ಈಗಾಗಲೇ ಕುಟುಂಬಸ್ಥರಿಗೆ ಹಸ್ತಾಂತರಿಸಲಾಗಿದೆ. ಬೆಂಗಳೂರಿಗೆ ಬರ್ತಾ ಇದ್ದಾರೆ.